ಎಷ್ಟೆಲ್ಲ ಕಷ್ಟಪಡ್ತಿದ್ಯಾ, ಫ್ಯಾಮ್ಲಿ ನೋಡ್ಕೊಳ್ತಿದ್ಯಾ, ಎಷ್ಟೊಂದು ಸ್ಯಾಕ್ರಿಫೈಸಸ್ಸು, ಎಷ್ಟೊಂದು ಟೆನ್ಷನ್ಸು, ಇದೆಲ್ಲ ಬಿಟ್ಟು ನಿನ್ನ ಒಂದು ಇಷ್ಟಗಳನ್ನ ನಿನ್ನ ಒಂದು ಫ್ಯಾಮ್ಲಿಗೋಸ್ಕರ ಎಷ್ಟು ಸ್ಯಾಕ್ರಿಫೈಸ್ ಮಾಡಿದ್ಯಾ, ಎಷ್ಟೊಂದು ರೆಸ್ಪಾನ್ಸಿಬಿಲಿಟೀಸು, ಎಷ್ಟೊಂದು ಟೆನ್ಷನ್ಸು, ಇದ್ರ ನಡುವೆ ನಿನಗೆ ಬೇಕಾಗಿರೋದನ್ನ ಎಷ್ಟೊಂದು ಬಿಟ್ಕೊಟ್ಟಿದ್ಯಾ. ಯಾರಿಗೋಸ್ಕರ? ನೀನು ಇಷ್ಟಪಡೋರಿಗೋಸ್ಕರ. ಇಷ್ಟೆಲ್ಲ ಸ್ಯಾಕ್ರಿಫೈಸೇಷನ್ಸು, ಇಷ್ಟೆಲ್ಲ ಒಳ್ಳೆತನದಿಂದ ಇಷ್ಟೊಂದು ಎಫರ್ಟ್ಸ್ ಆಗ್ತಿದ್ರು, ಇಷ್ಟೊಂದು ಟೆನ್ಷನ್ಸ್ ಫೇಸ್ ಮಾಡ್ತಿದ್ರು ಸಹ ಒಂದೇ ಒಂದು ವಿಷಯದಲ್ಲಿ, ಅದು ಒಂದೇ ಒಂದು ವಿಷಯದಲ್ಲಿ ನಿನಗೆ ನೀನು respect ಕೊಡ್ತಿಲ್ಲ. ಯಾವ ರೀತಿ ಅಂದರೆ, ಥೂ ಏನಿಲ್ಲ ಲೈಫ್ ಗುರು, ಯಾಕೆ ಹಿಂಗಾಗೋಯ್ತು, ಥೂ ನಂದು ಒಂದು ಲೈಫಾ, ಏನಾಯ್ತು, ಬೇಕಾಗಿಲ್ಲ ಸ್ವಾಮಿ, ಇದೊಂದು ಲೈಫಾ ಅಂತ ಟೀಕೆ ಮಾಡ್ತಿದ್ಯಾ. ನಿನಗೆ ನೀನು respect ಕೊಡ್ತಿಲ್ಲ. ಆ respect ನ ಇನ್ನೊಬ್ಬರಿಂದ ಬಯಸ್ತಿದ್ಯಾ. ಪಾಯಿಂಟಿಗೆ ಬರೋದಾದ್ರೆ, ಈ ವಿಷಯದಲ್ಲಿ ನೀನು ನಿನಗೆ ಸರಿಯಾಗಿ respect ಕೊಡ್ತಿಲ್ಲ. ಈ respect ನಿನಗೆ ಇನ್ನೊಬ್ಬರು ಕೊಡಬೇಕು ಅಂತ ಕಂಪ್ಯಾರಿಸನ್ ಮಾಡ್ಕೊಳ್ತಿದ್ಯಾ. ಅವರು ನಿನಗೆ respect ಕೊಡಬೇಕು. ಮತ್ತೆ ಯಾವ ರೀತಿ ಅಂದರೆ, ನೀನು ಅವ್ರಿಗಿನ್ನ ನೂರು ಪರ್ಸೆಂಟ್ ಅಲ್ಲ, ನೂರೈವತ್ತು ಪರ್ಸೆಂಟ್ ಅವ್ರಿಗಿನ್ನ ಹೆಚ್ಚು ಫೋಕಸ್ ಆಗಿದೆಯಾ, ಹೆಚ್ಚು ಎಫರ್ಟ್ಸ್ ಹಾಕ್ತೀಯಾ. ಆದರೆ ನಿನಗೆ ಅವ್ರಿಗೆ ಸಿಗ್ತಾ ಇರೋಂತಹ ರಿಸಲ್ಟ್ ಸಿಗ್ತಿಲ್ಲ. ಯಾಕೆ ಸಿಗ್ತಿಲ್ಲ? ನಿನ್ನ ಕಷ್ಟಕ್ಕೆ ಫಲಿತಾಂಶ ಸಿಗ್ತಿಲ್ವಲ್ಲ, ನಾನು ಪಡೋ ಎಫರ್ಟ್ಸ್ಗೆ, ನಾನು ಹಾಕೋ ಒಂದು ಫೋಕಸ್ಗೆ ನನಗಿನ್ನ ಯಾರೂ ಸಾಟಿಲ್ಲ, ಆದರೆ ನನಗೆ ಯಾಕೆ ಈ ಥರ ಆಗ್ತಿದೆ ಅಂತ ಯೋಚನೆ ಮಾಡ್ತಿದ್ಯಾ. ಇನ್ನೊಬ್ಬನ್ನ ಕಂಪ್ಯಾರಿಸನ್ ಮಾಡಿ ಈ ಥರ ನನಗೆ ಯಾಕೆ ಆಗ್ತಿದೆ ಅನ್ನೋದನ್ನ ಒಂದು ಸ್ವಲ್ಪ ಹೊತ್ತು ಸೈಡ್ ಇಟ್ಟರೆ, ಈಗ ಎಕ್ಸಾಂಪಲ್ ನನ್ನೇ ತಗೊಳ್ಳಿ, ನಮ್ಮ ಕ್ಲಾಸಲ್ಲಿ ಇರೋರ್ಗಿನ್ನ ನಾನೊಬ್ಬ ಒಂದು ಧೈರ್ಯ ಮಾಡಿ ಒಂದು ಫೇಸ್, ಯಾವುದೇ ಒಂದು ಸ್ಟ್ರಗಲ್ನ ಫೇಸ್ ಮಾಡಿ ನಾನು ಮಾಡ್ತೀನಿ, ನನ್ನಿಂದ ಆಗುತ್ತೆ ಅನ್ನೋ ಒಂದು ರೀಸನ್ಗೆ ನಾನು ಒಂದು ಯೂಟ್ಯೂಬ್ ಚಾನಲ್ ಕ್ರಿಯೇಟ್ ಮಾಡಿದ್ದೀನಿ. ಈಗ ವ್ಯೂಸ್ ಬರ್ತಿಲ್ಲ, ಸಬ್ಸ್ಕ್ರೈಬರ್ಸ್ ಇಲ್ಲ, ಕಡಿಮೆ ಜನ, ಅದು ಇದು ಅಂತ ಬರುತ್ತೆ. ಆದರೆ ಈಗ ನನ್ನ ಒಂದು ಯೂಟ್ಯೂಬ್ ಚಾನಲ್ ಕಡಿಮೆ ಜನ ಸಬ್ಸ್ಕ್ರೈಬರ್ಸೇ ಇರ್ಬೋದು, ಕಡಿಮೆ ವ್ಯೂಸೇ ಬರ್ತಿರ್ಬೋದು. ಆದರೆ ಅಷ್ಟು ವ್ಯೂಸ್ ಆದ್ರೂ ಬರ್ತಿದೆಯಲ್ಲ ಬೇರೆಯವ್ರಿಗೆ ಹೋಲ್ಸ್ಕೊಂಡ್ರೆ, ಅಂದರೆ ನಮ್ಮ ಕ್ಲಾಸಿಂದ ನಾನು ಬೆಸ್ಟ್ ಆಗಿದ್ದೀನಲ್ಲ.
ಈಗ ನಾನು ಗ್ರೇಟ್ ಅನ್ನೋ ಒಂದು ಫೀಲಿಂಗ್. ನೀನು ಅಷ್ಟೇ, ಈಗ ಎಲ್ರಿಗಿನ್ನ ನೀನು ಸ್ಟ್ರಗಲ್ ಮಾಡ್ತಿರ್ತೀಯ. ನೀನು ಯಾವ ಲೆವೆಲ್ ಆಗಿದೆಯಾ, ಹಿಂದೆ ಮಾಡಿರೋ ಕಷ್ಟಕ್ಕೋ, ಹಿಂದೆ ನೀನು ಹಿಂದೆ ಪ್ರೀವಿಯಸ್ ಆಗಿ ಕಷ್ಟ ಪಟ್ಟಿರೋದಕ್ಕೋ ಅಲ್ವಾ, ಅದೇ ರೀತಿ ನೀನು ಸಿಚುವೇಶನ್ಸ್ ಯಾವ ರೀತಿ ಫೇಸ್ ಮಾಡಿರ್ತೀಯ ಅನ್ನೋ ಒಂದು ರೀಸನ್ಗೆ ಅದು ನೀನು ಕೆಲಸ ಮಾಡಿರೋದಕ್ಕೆ ತಾನೇ ಈ ಒಂದು ಲೆವೆಲ್ ಆಗಿರೋದು. ಯಾವ ಲೆವೆಲಲ್ಲಿ ಇದೆಯೋ, ನಿನ್ನ ಒಂದು ಕಷ್ಟದಲ್ಲಿ ಯಾರ ಹೆಲ್ಪು ಇಲ್ದಿರ, ಯಾರ ಒಂದು ಸಪೋರ್ಟ್ ಇಲ್ದಿರ ಇಷ್ಟೊಂದು ಈ ಒಂದು ರೇಂಜಿಗೆ ಬಂದಿದೆಯಲ್ಲ, ಅದಕ್ಕೆ ಖುಷಿ ಪಡ್ಬೇಕು ಅಲ್ವಾ? ಅದು ಯಾವುದಾದ್ರೂ ಆಗಿರ್ಲಿ, ನೀನು ಏನ್ ಮಾಡ್ತಿದ್ಯ ಅಂದ್ರೆ ಇಷ್ಟೆಲ್ಲ ಕಂಪ್ಯಾರಿಸನ್ ಮಾಡ್ಕೊಂಡು ನಂಗೆ ಅವ್ರು respect ಕೊಡ್ಬೇಕಾಯ್ತು, ಇವ್ರು respect ಕೊಡ್ಬೇಕಾಯ್ತು, ಅದು ಇದು ಅಂತ. ಮೇಯ್ನು ಇಷ್ಟೆಲ್ಲ ಈ ಒಂದು ನೀನು ಒಳ್ಳೆ ಯಾವುದೋ ಒಂದು ಲೆವೆಲಲ್ಲಿ ಇದೆಯಾ, ಈ ಲೆವೆಲ್ಗೆ ಮೇನ್ ರೀಸನ್ ಯಾರು ಗೊತ್ತಾ? ನೀನೇ. ನಿನಗೆ ನೀನು respect ಕೊಡ್ತಿಲ್ಲ, ಡಿಸ್ರೆಸ್ಪೆಕ್ಟ್ ಮಾಡ್ತಿದ್ಯಾ. ಯಾವ ರೀತಿ ಅಂದರೆ, ಥೂ ಏನಿಲ್ಲ ಲೈಫ್ ಗುರು, ಯಾಕೆ ಹಿಂಗಾಗೋಯ್ತು, ಥೂ ನಂದು ಒಂದು ಲೈಫಾ, ಏನಾಯ್ತು, ಬೇಕಾಗಿಲ್ಲ ಸ್ವಾಮಿ, ಇದೊಂದು ಲೈಫಾ ಅಂತ ಟೀಕೆ ಮಾಡ್ತಿದ್ಯಾ. ಇಷ್ಟು ದಿನ ಈಗ ನಡೀತಿರೋದು, ಈಗ ಮಾಡ್ತಿರೋದು, ಚಾಲೆಂಜಸ್ ಫೇಸ್ ಮಾಡ್ತಿರೋದು ಆಗಿರ್ಬೋದು, ಹಿಂದೆ ನೀನು ಚಾಲೆಂಜಸ್ ಫೇಸ್ ಮಾಡಿರೋದು, ಎಷ್ಟೊಂದು ಸ್ಟ್ರಗಲ್ಸ್, ಎಷ್ಟೊಂದು ಪ್ರಾಬ್ಲಮ್ಸ್ನ ಸಾಲ್ವ್ ಮಾಡ್ಕೊ ಬಂದಿರ್ತೀಯ. ಫಾರ್ ಎಕ್ಸಾಂಪಲ್, ಈಗ ನೀನು ಒಂದು ಕ್ಲಾಸ್ ಕಾಲೇಜ್ಗೆ ಹೋಗ್ತಿದೀಯ ಅನ್ಕೋ. ಕಾಲೇಜಲ್ಲಿ ಎಲ್ರಿಗಿನ್ನ ಭಿನ್ನವಾಗಿ ಯೋಚನೆ ಮಾಡ್ತೀಯ, ಯಾವುದೇ ಒಂದು ಕೆಲಸದಲ್ಲೇ ಆಗಿರ್ಬೋದು, ಡಿಫ್ರೆಂಟಾಗಿ ಎಲ್ರಿಗಿನ್ನ ಟ್ರೈ ಮಾಡ್ತೀಯ. ಇದಕ್ಕೆಲ್ಲ ಈಗ ಇರೋ ಸಿಚುವೇಶನ್ಗೆ ಎಷ್ಟು ಖುಷಿಯಾಗಿದೆಯಾ, ಎಷ್ಟು ಎಲ್ರಿಗಿನ್ನ ಒಂದು ಲೆವೆಲಲ್ಲಿ ಇದೆಯಾ, ಇದಕ್ಕೆಲ್ಲ ಕಾರಣ ಯಾರು? ನೀನು.